5G ಮತ್ತು 6G mobile ಸಂವಹನಕ್ಕಾಗಿ ಸಕ್ರಿಯ ಮತ್ತು ನಿಷ್ಕ್ರಿಯ ಆಂಟೆನಾ ವ್ಯವಸ್ಥೆಗಳಲ್ಲಿ ನಾವೀನ್ಯತೆಗಳು ಕುರಿತ ಒಂದು ದಿನದ ಮಹತ್ವದ ವಿಚಾರ ಸಂಕಿರಣವನ್ನು ಬೆಂಗಳೂರಿನ ಆರ್ವಿ ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿಂದು ಏರ್ಪಡಿಸಲಾಗಿತ್ತು. ಎಪಿಎಸ್ನ IEEE, MTT-S ಬೆಂಗಳೂರು ಘಟಕ ಹಾಗೂ IETE ಬೆಂಗಳೂರು ಘಟಕದ ಸಹಯೋಗದೊಂದಿಗೆ ಏರ್ಪಡಿಸಿದ್ದ ವಿಚಾರ ಸಂಕಿರಣವನ್ನು IETE ಅಧ್ಯಕ್ಷ ಸುನಿಲ್ ಉದ್ಘಾಟಿಸಿ, ಅತ್ಯಾಧುನಿಕ ಜಾಗತಿಕ ಸಂವಹನ ಮೂಲಸೌಕರ್ಯದಲ್ಲಿ ಆಂಟೆನಾ ವ್ಯವಸ್ಥೆಯ ಪಾತ್ರ ಮಹತ್ವದ್ದಾಗಿದೆ. 5G ಮತ್ತು 6G ಸಂವಹನ ವ್ಯವಸ್ಥೆಯ ಬೇಡಿಕೆಗಳನ್ನು ಈಡೇರಿಸುವಲ್ಲಿಯೂ ಸಹಕಾರಿಯಾಗಿದೆ ಎಂದು ಹೇಳಿದರು.
IEEE and MTT-S Bangalore chapters. It is an honor to address a distinguished gathering of professionals, researchers and students. Well, it's about
IETE ಮಾಜಿ ಅಧ್ಯಕ್ಷ ಡಾಕ್ಟರ್ ಸುರೇಂದ್ರ ಪಾಲ್ ಆಂಟೆನಾ ವ್ಯವಸ್ಥೆಯ ಅನ್ವೇಷಣೆ ಮತ್ತು ಉಪಗ್ರಹ ಹಾಗೂ ಭೂಮಂಡಲದ ಸಂವಹನ ಜಾಲವನ್ನು ಸಂಪರ್ಕಿಸುವ ವಿಷಯದ ಮಹತ್ವವನ್ನು ವಿವರಿಸಿದರು.
Whose first lecture I heard. He has given many times lecture.
Yesterday I was.
IETE ಉಪಾಧ್ಯಕ್ಷ ಡಿಸಿ ಪಾಂಡೆ, ಆರ್ವಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕೆಎನ್ ಸುಬ್ರಹ್ಮಣ್ಯ ಮತ್ತಿತರರು ಅತ್ಯಾಧುನಿಕ ಸಂವಹನ ಜಾಲಗಳ ಮಹತ್ವವನ್ನು ವಿವರಿಸಿದರು.
It was a project from the ISRO, but I was the fellow of the CS.
Happy to be here this morning and to host this event. I was just getting confused, IETE separate association, IEEE separate association, because I am also there in more than 15 professional associations. <laughs> And because during 90s, everybody started with competition, all these associations. And it's just like a left eye specialist and a right eye specialist. <laughs> And what people don't know what's happening to the other eye. So that was the age of 9.